ಕ್ವಶನ್ ಪೇಪರ್ ಹಿಂಗೆ ಇದೆ, ಈಗ ಎಲಿಮಿನೇಟ್ ಮಾಡಬೇಕು. ಸಾವಿರ ಲಕ್ಷಾಂತರ ಜನಸಂಖ್ಯೆ ಏನಪ್ಪ ಅಂದ್ರೆ ಕಾಂಪೀಟ್ ಮಾಡ್ತಾ ಇದ್ದಾರೆ. ಸಿಂಪಲ್ ಕ್ವಶನ್ ಕೊಟ್ಟು ಸಿಂಪಲ್ ಆನ್ಸರ್ ಮಾಡಿದ್ರೆ ಎಲ್ಲರೂ ಮಾಡ್ತಾರೆ. ಅದ್ರಲ್ಲಿ ನೀವು ಜಾಣರಾಗಬೇಕು. ವಿಶೇಷವಾಗಿ ನೀವು ಬಡತನ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು, ಅರ್ಥ ಆಯ್ತಾ? ಎರಡೇ ಒಪ್ಪತ್ತು ಒಂದೇ ಒಪ್ಪತ್ತು ಊಟ ಮಾಡ್ತಕ್ಕಂಥವ್ರು, ಅರ್ಥ ಆಯ್ತಾ? ಧಾರವಾಡ, ಬಿಜಾಪುರ, ಬೆಂಗಳೂರು ಇಂಥಲ್ಲೆಲ್ಲ ಏನಪ್ಪ ಅಂದ್ರೆ ಫ್ರೆಂಡ್ಸ್ ಕಡೆ ಅಥವಾ ನಿಮ್ಮ ಅಕ್ಕಪಕ್ಕದವ್ರ ಕಡೆ ಏನಪ್ಪ ಅಂದ್ರೆ ದುಡ್ಡು ಇಸ್ಕೊಂಡು ಸಾಲ ಸಾಲ ಮಾಡಿ ಓದಕ್ಕೆ ಬಂದಿರತಕ್ಕಂಥವ್ರು, ಅಥವಾ ನಿಮ್ಮ ಅಪ್ಪ ಅಮ್ಮ ಏನಪ್ಪ ಅಂದ್ರೆ ಅಲ್ಲಿ ಬಿಸಿಲಾಗ, ಬಿಸಿಲು ಹೆಂಗೈತೆ ಗೊತ್ತಾ? ಈಗ ಈ ವರ್ಷ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಿಗೆ ಆ ಸೂರ್ಯನ ಬಿಸಿಲಿಗೆ ಚರ್ಮ ಒಡ್ಡಿ ಏನೇನಪ್ಪ ಅಂದ್ರೆ ಏನೇನು ಕಷ್ಟ ಅನುಭವಿಸಕತ್ತಾರೆ ಯಾರಿಗೆ ಗೊತ್ತು. ಒಂದು ಸರಿ ಅದನ್ನೇನಪ್ಪ ಫ್ಲಾಶ್ ಬ್ಯಾಕ್ ಹೋಗ್ರಿ ನೀವು, ಆ ಫ್ಲಾಶ್ ಬ್ಯಾಕ್ ಹೋಗ್ರಿ, ಅಟ್ಲೀಸ್ಟ್ ಒಂದು ದಿನ ಹೋಗ್ರಿ ಹಂಗೆ ಅವ್ರ ಜೊತೆ ಹೋಗ್ರಿ, ಏನಾಗುತ್ತೆ ನೋಡಮ್ಮ, ನಿಮಗೆ ಏನೈತೆ ರಿಯಲ್ ಕಂಡೀಷನ್ ಗೊತ್ತಾಗುತ್ತೆ. ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ದುಡ್ಡು ತಂದು ಕೊಡ್ತಾರಲ್ಲ, ಒಂದು ಸಾರಿ ಏನಪ್ಪ ನೀವು ಕೇಳೋದೇ ಇಲ್ಲ, ಏ ಅಪ್ಪ ಹಾಕ ಹಾಸ್ಟೆಲ್ ಫೀಸ್ ಇಲ್ಲ, ದುಡ್ಡು ಏನಪ್ಪ ಅಂದ್ರೆ PG fees ಇಲ್ಲ, ನಿಮ್ಮ ನೀವೇನು ಮಾಡ್ಕೋಬೇಕು, ಅಟ್ಲೀಸ್ಟ್ ಆ ದುಡ್ಡನ್ನು ನೀವೇ ಸಂಪಾದನೆ ಮಾಡ್ಕೋಬೇಕು. ಆಮೇಲೆ ಸಂಪಾದನೆ ಮಾಡ್ಕೊಡ್ರಂತ ಅಟ್ಲೀಸ್ಟ್ ನಿಮ್ಮ PG ಆಗ್ತಕ್ಕಂಥ ಪಾರ್ಟ್ ಟೈಮ್ ಜಾಬ್ ಮಾಡ್ರಿ, ಜೊಮ್ಯಾಟೋದಲ್ಲಿ ಕೆಲಸ ಮಾಡ್ರಿ, ಒಂದು 2 ತಾಸು 3 ತಾಸು ಕೆಲಸ ಮಾಡ್ರಿ, ಅಥವಾ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡ್ರಿ, ಕಸ ಬಳಕೆ ಹೋಗ್ರಿ, ಎಲ್ಲ ಲೈಬ್ರರಿ ಕೆಲಸ ಮಾಡಿರಿ, ಅರ್ಥ ಆಯ್ತಾ? ಎಂತೆಂಥವ್ರು ಏನೇನೋ ಮಾಡಿ ಬಂದರಂತೆ. ನಮ್ದೇನಪ್ಪ ಏನೈತೆ, ಹೌದಲ್ಲ? ಅದಕ್ಕೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಯಾವುದಕ್ಕೂ ನಾಚಿಕೆ ಪಡ್ಕೋಬಾರ್ದು. ನೀನು ಕೆಲಸ ಮಾಡ್ತಾ ಇದೀಯಾ, ನೀನು ಬೇಕಂದಾಗ ಟಾಯ್ಲೆಟ್ ತೊಳೆಯಕ್ಕೆ ರೆಡಿ ಇರಬೇಕು, ಗೊತ್ತಿರಲಿ, ಅರ್ಥ ಆಯ್ತಾ? ನೀನು ದುಡ್ಡು ಬೇಕು, ಟಾಯ್ಲೆಟ್ ತೊಳೆಯಪ್ಪ, ಏನಾಗ್ತದೆ? ನೀನು ಅದರಿಂದ ಸಂಪಾದನೆ ಮಾಡ್ತೀಯಲ್ಲ, ಸಾಕು, ನಿನ್ PG ದುಡ್ಡು ಆಗ್ತದೆ. ಯಾರಿಂದ ಕೂಡ ಸ್ವಾಭಿಮಾನ ಆಗಿರ್ಬೇಕು, ಅರ್ಥ ಆಯ್ತಾ? ಸಾಲ ಇಸ್ಕೊಂಡ್ರೆ ಬೇಡಲ್ಲ, ಕಂಡೀಷನ್ ಬಂತು ಸಾಲ ಇಸ್ಕೊ. ಯಾಕೆ ಆ ಸಾಲ ಇಸ್ಕೊಂಡಾಗ ಪರಿಸ್ಥಿತಿ ನಿಮಗೆ ಅದು ಜುನಿನ್ ಆಗಿರ್ಬೇಕು. ಅಂದ್ರೆ ಸಾಲ ಯಾಕೆ ಆ ಟೈಮ್ ದುಡಿತಕ್ಕಂಥ ಟೈಮ್ ಕೂಡ ನಿಮಗೆ ಈ ಓದೋದ್ರಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಗೊತ್ತಿತ್ತು ಅಂದ್ರೆ ಅಂತ ಟೈಮಲ್ಲಿ ನೀನು ದುಡಿಯಕ್ಕೆ ಹೋಗ್ಬೇಡ, ಸಾಲ ಇಸ್ಕೊ ನಿನ್ನ ಫ್ರೆಂಡ್ಸ್ ಹತ್ರ, ಆಮೇಲೆ ಕೊಡುವಂತೆ. ಸೊ ಇವೆಲ್ಲ ನಾನು ನಿಮ್ಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನೀವೆಲ್ಲ ಚೆನ್ನಾಗಿ ಮಾಡ್ಕೊಂಡಿರ್ತೀರ, ಲೈಫ್ ಸೆಟಲ್ ಮಾಡ್ಕೊಂಡಿರ್ತೀರಾ. ಯಾಕಂದ್ರೆ ಆ ಎಕ್ಸಾಮ್ಗಿಂತ ಇದು ಕೂಡ ಬಹಳ ಇಂಪಾರ್ಟೆಂಟ್. ನೀವು ಯಾವ ರೀತಿ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ನೀವು ಬೆಳಿತೀರಿ. ಒಂದು ಮೊಳಕೆ, ಒಂದು ಬೀಜ ಇದೆಯಲ್ಲ, ಆ ಒಂದು ಟೆಂಪರೇಚರ್ನ, ಆ ಒಂದು ಪ್ರೆಷರ್ನ, ಆ ಒಂದು ಎಲ್ಲ ಏನಂತ ಕರೀತಾರೆ ಅದಕ್ಕೆ, ಬರಗಾಲವನ್ನ ಪ್ರತಿಯೊಂದನ್ನ ಸಹಿಸ್ಕೊಂಡು ಯಾವ ರೀತಿ ಮೊಳಕೆ ಹೊಡೆದು ಹೆಂಗೆ ಎದ್ದು ನಿಲ್ತದೆ ಅನ್ನೋದ್ರ ಮೇಲೆ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಅದನ್ನೆಲ್ಲ ಕಷ್ಟ ಸಹಿಸ್ಕೊಂಡು ಬೆಳೆದು ನಿಂತಿರ್ತಕ್ಕಂಥ ಮೊಳಕೆ ಯಾವ ಗಾಳಿ ಬಿರುಗಾಳಿ ಬಂದರೂ ಕೂಡ ನೆಕ್ಸ್ಟ್ ಏನಪ್ಪ ಅಂದ್ರೆ ಅಲುಗಾಡಲ್ಲ, ನಿಧಾನವಾಗಿ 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 ಬೇರ್ ಬಿಡ್ತಾ ಹೋಗ್ತಾ ಕೆಳಗೆ ಒಳಗಡೆ ಬೇರ್ ಬಿಡ್ತಾ ಇರ್ತದೆ, ಯಾರಿಗೆ ಗೊತ್ತಿರಲ್ಲ, ಹೊರಗಡೆ ಮಾತ್ರ ನಿಧಾನ ನೆಕ್ಸ್ಟ್ ಆರಾಮ ಬೆಳೀತಾ ಇರ್ತದೆ. ಅದಕ್ಕೆ ಕಾರಣ ತಾವು ಒಳಗಡೆ ಪಟ್ಟಿರ್ತಕ್ಕಂಥ ಪರಿಶ್ರಮ, ಅರ್ಥ ಆಯ್ತಾ? ಸೊ ಹಿಂಗೆಲ್ಲರ ಜೀವನದಲ್ಲಿ ಇರ್ತವೆ. ಜಿಗುಪ್ಸೆ ಆಗಬಾರ್ರಿ, ಫ್ರಸ್ಟ್ರೇಷನ್ ಆಗಬಾರ್ರಿ, ನಿಮಗೂ ಒಳ್ಳೆ ಕಾಲ ಬಂದೇ ಬರ್ತದೆ, 100% ಬ್ರೈಟ್ ಫ್ಯೂಚರ್ ಇದ್ದೇ ಇದೆ. ಬಟ್ ಗಿವ್ ಅಪ್ ಮಾಡಬಾರ್ದು, ಬಿಟ್ಕೊಡ್ಬಾರ್ದು.